ಇನ್ಶೂರೆನ್ಸ್
ಇಪ್ಪತ್ತೈದು ಸಾವಿರ ಆಗಿದೆ, ಲ್ಯಾಬ್ಸ್ ಟ್ರಾನ್ಸಾಕ್ಷನ್ ಆಗಿದೆ ಅಷ್ಟೇ.
ಎಷ್ಟು ವರ್ಷ ಆಗಿದೆ ಲ್ಯಾಬ್ಸ್? ಇವ್ರು ಬಂದು ಮೂರು ವರ್ಷ ಆಗಿದೆ ಮೇಡಮ್. ಮೂರು ವರ್ಷದಿಂದ ಲ್ಯಾಬ್ ಆಗಿದೆ. ಇವ್ರು
ಲ್ಯಾಪ್ಸ್ ಆಗಿರೋದು ಒಂದೆರಡು ನಿಲ್ಸ್ಬಿಟ್ಟಿದೀವಿ ಸರ್.
ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಹಾಕೋದಲ್ಲ.
ಲಿಸ್ಟಲ್ಲೇ ಬರ್ತಿಲ್ಲ.
ಇದೆಲ್ಲ ಲ್ಯಾಪ್ಸೆ ಎಲ್ಲ ನಿಲ್ಸಿದ್ದೀರಾ?
ಅಲ್ಲ.
ಇದಲ್ಲದೆ ಇನ್ನೆಷ್ಟು ವೆಹಿಕಲ್ ಇದಾವೆ ಹೇಳಿ. ಇದಲ್ಲದೆ ಇನ್ನು ವೆಹಿಕಲ್ ಇದಾವೆ ಇವ್ರದ್ದು ಮೇಡಮ್.
ಮೇಡಮ್ದು ಸರ್ ಟ್ರಾನ್ಸಾಕ್ಷನ್ ಇಪ್ಪತ್ತೈದು ಸಾವಿರ ವರ್ಷ ಆಗಿದೆ ಅರ್ಧ
ಅಮ್ಮ, ನಿಮ್ಗೆ ಎಷ್ಟು ಸಂಬಳ ಅಮ್ಮ?
ನನಗೆ ಸರ್ ಐವತ್ತೈದು ಸಾವಿರ, ಐವತ್ತೈದು ಸಾವಿರ.
ನೀವು ಇಲ್ಲಿ ಅಕೌಂಟ್ಗೆ ಬರ್ತದೆ ದುಡ್ಡು?
ಹ್ಞೂ ಸರ್, ಆ ಅಕೌಂಟ್ಗೆ ಬರುತ್ತೆ.
ಯಾವ ಅಕೌಂಟ್ಗೆ? ಇದೇನು ಇಪ್ಪತ್ತೈದು ಟ್ರಾನ್ಸಾಕ್ಷನ್ ಏನು ಮಾಡಿದ್ದೀರಾ?
ಬ್ಯುಸಿ ಇದ್ದೀನಿ. ಎಲ್ಲಿ ಎಲ್ಲಿ ಕೋಲಾರ ಬೇಕಾಯ್ತಾ ನಿಮಗೆ? ಬಿಜಾಪುರ ನಮಗೆ ಗೊತ್ತಿಲ್ಲ ರೀ, ಇದು ಕೋಲಾರದವರು.
ಏನು ಇಪ್ಪತ್ತೈದು ಟ್ರಾನ್ಸಾಕ್ಷನ್?
ಬಿಜಾಪುರದವ್ರು ಯಾರು?
ಯಾವ ತಿಂಗಳಲ್ಲಿ ಆಸ್ಪತ್ರೆ ಇದ್ದಿದ್ದು?
ಅರ್ಜೆಂಟ್ ಮಾಡಪ್ಪ, ಅರ್ಜೆಂಟ್ ಮಾಡಪ್ಪ. ಹ್ಞೂ, ನೋಡಿ.
ನಾರಾಯಣ ಸ್ವಾಮಿ. ಡೆತ್ ಸರ್ಟಿಫಿಕೇಟ್ ಇನ್ನೂ ಅಪ್ ಟು ಡೇಟ್ ಪೆಂಡಿಂಗ್ ಇಲ್ಲ. ಯಾರಾದರೂ ಆಚೆ ಬಂದು ಡೆತ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತ ಇವ್ರು ಬಿಟ್ರಲ್ಲ.
Trade licence.
Trade licence.
ಎಷ್ಟಿದೆ ಟೋಟಲ್?
ಡೈಲಿ ಮಾಡ್ಬೇಕಲ್ಲ.
ಡೈಲಿ ರೆಮಿಟೆನ್ಸ್ ಅವತ್ತೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಮಾಡೋದು.
ಮಂತ್ಲಿ ವೈಸು ನಾವು
ಯಾಕೆ ನೀವು ರೆಮಿಟೆನ್ಸ್ ಅವತ್ತೇ ಮಾಡಲ್ವೇನ್ರಿ?
ಎಷ್ಟು ಸಲ ಒಂದು ತಿಂಗಳು?
ಅಕೌಂಟ್ಸ್ ಅವ್ರು ಯಾರು ನಿಮ್ಮವರು?
ತಿಂಗಳು ತಿಂಗಳು ಐದನೇ ತಾರೀಕು ಒಳಗಡೆ ಐದನೇ ತಾರೀಕು.
ಅಕೌಂಟ್ಸ್ ಅವ್ರು ಯಾರು?
ಎಷ್ಟು ಬಂದಿರ್ತದೆ?
ಎಷ್ಟು ಬಂದಿರುತ್ತೋ ಅಷ್ಟು.
ಎಷ್ಟು ಬಂದಿರ್ತದೆ ದುಡ್ಡು?
ಅಷ್ಟೇ ಹೇಳಮ್ಮ.
ಐವತ್ತು ರೂಪಾಯಿ ಸರ್.
ಮ್ಯಾನೇಜರ್, ಅಕೌಂಟ್ಸ್ ಯಾರು?
ನನಗೆ ಆನ್ಸರ್ ಮಾಡೋದು ಸುಮ್ಮನೆ ಕತೆ ಬೇಡ.
ನೀವೇ ಉಸ್ತುವಾರಿ ಮ್ಯಾನೇಜರ್ ಇವರು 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 ಉಸ್ತುವಾರಿ ಪೇಮೆಂಟ್ ಮಾಡಿಸ್ತಾರೆ ಇವರು.
ಸಾವಿರದ ನಾನ್ನೂರ ಎಂಬತ್ತೈದು ಬಂದಿರುತ್ತೆ ನೋಡಿ.
ತಿಂಗಳಲ್ಲ.
ಇಲ್ಲ ಇಲ್ಲ ಸರ್, ಒಂದು ಹದಿನಾಲ್ಕು ಸಾವಿರನೂ ಬಂದಿದೆ. ಒಂದು ಲಾಗಿನ್ ಹದಿನಾಲ್ಕು ಸಾವಿರ, ಇನ್ನೊಂದು ಲಾಗಿನ್ ಎರಡು ಸಾವಿರ.
ಅದೆಲ್ಲ ಇಟ್ಕೊಂಡೇ ಇರ್ತೀರಿ ನೀವು ನಿಮ್ಮಲ್ಲೇ ಹದಿನಾಲ್ಕು ಸಾವಿರ.
ಆಫೀಸಲ್ಲಿ ಇಟ್ಟಿರ್ತೀವಿ ಸರ್.
ಹೆಂಗೆ ಯಾವ ಕಳ್ತನ ಕಳ್ತನ?
ಮಂತ್ಲಿ ಒಂದು ಒಂದೊಂದು ದಿನ ಕಡಿಮೆ ಯಾರು ತಗೊಳ್ಳಲ್ಲ
ಅಲ್ಲಮ್ಮ,
ಇವರು ಇವರು ಮೇಲೆ ಇವರು ಕರ್ನಾಟಕ ಫೈನಾನ್ಷಿಯಲ್ ಕೋಡ್ ನೋಡಿದ್ರೇನ್ರಿ?
ಎಷ್ಟು ದಿವಸ
ಫೈನಾನ್ಷಿಯಲ್ ಕೋಡ್ ನೋಡಿದಿರಲ್ಲ?
ಒಂದೊಂದು ತಿಂಗಳು ದುಡ್ಡು ಇಟ್ಕೊಳಕ್ಕಾಗುತ್ತಾ ನೀವು?
ಫೈನಾನ್ಸ್ ಕೋಡಲ್ಲಿ ಇದೆಯಲ್ರಿ ಅವಕಾಶ?
ಒಂದು ತಿಂಗಳು ಇಟ್ಕೊತೀವಿ ಅಂತ.
ಉಸ್ತುವಾರಿ ನೋಡೇ ಇಲ್ಲ ನೀವೇ.
ಒಂದು ತಿಂಗಳು, ಎರಡು ತಿಂಗಳು.
ತಿಂಗ್ಳಿಗೊಂದ್ಸಲ ಕಟ್ತಾರೆ ಅಂತಾರೆ. ಈಗ ಎಲ್ಲಿ ಮೇಡಮ್ ಅದು?
ನೀವು ಸೀನಿಯರ್, ಇವ್ರು ಸೀನಿಯರ್.
ಹೌದು ಸರ್, ಮೇಡಮ್.
ಅವ್ರು ಹೇಳ್ದ ಕೇಳ್ಬೇಕು, ನೀವು ಹೇಳ್ದ ಕೇಳ್ಬೇಕಾ?
ಹಾಂ ಸರ್.
ಮೇಡಮ್ ಹೇಳ್ದಾಗೆ ಸರ್, ಒಂದು ಮಂತ್ಲಿನ ಕಟ್ಟಿ ಅಂದರು ಮಂತ್ಲಿನೇ ಕಟ್ತೀವಿ.
ಅವ್ರು ಹೆಡ್ಡ,
ಹೌದು ಸರ್, ಮೇಡಮ್ ಸೆಕ್ಷನ್.
ನಿಮಗೆ ಹೆಡ್ಡು.
ಹೌದು ಸರ್.
ಅವ್ರು ಅವ್ರಿಗೆ ಯಾರು ಹೆಡ್ಡಿಲ್ಲ, ಅವರೇ ಹೆಡ್.
ಅವರಿಗೆ ಸರ್ ಸರ್ ನಮ್ಗೆ ಸೆಕ್ಷನ್.
ಅವ್ರ ಮಾತು ಕೇಳೋದೇ ಇಲ್ಲ ಅವರು.
ಸರ್, ಮೊದಲಿಂದ ಮಂತ್ಲಿ ವೈಸೇ ಕಟ್ತಾ ಇದ್ವಿ ಸರ್.
ಎಷ್ಟು ವರ್ಷದಿಂದ?
ಮೇಡಮ್, ಈಗ ಈಗ
ಒಂದು ನಿಮಿಷ ಸುಮ್ಮನೆ. ಎಷ್ಟು ವರ್ಷದಿಂದ?
ಟೂ ತ್ರೀ ಇಯರ್ಸ್ ಇದೆ ಸರ್.
ಲಾಸ್ಟ್ ನೀವು ಬಂದಾಗಿಂದ monthly monthly.
ಹಾಂ sir, Monthly monthly ಕಟ್ತಾ.
ಅಂದರೆ ನಿಮಗೆ ಅವತ್ತು ಅವತ್ತು ಕಟ್ಟಬೇಕು ಅಂತಿಲ್ಲ.
ಇಲ್ಲ ಸರ್, ಕಟ್ಬೋದು ಆ ಥರ.
ಲಕ್ಷಾಂತರ ಬಂದರೂ ಅವತ್ತು ಇಟ್ಕೊಂಡು ಮನೆ ಇಟ್ಕೊಂಡು ಮೂರು ತಿಂಗಳು ಇಟ್ಕೊಂಡು ಬಡ್ಡಿ ತಗೋ ಬಡ್ಡಿ ಕೊಡ್ಬೋದು ಅಲ್ವಾ?
ಇಲ್ಲ ಸರ್, ಆ ಥರ.
ಆ ಥರ ಇಲ್ಲ ಅಂದ್ರೆ ಅರ್ಥ ಏನು?
ಎಲ್ಲಿ ಇಟ್ಕೊಂಡಿದ್ದೀರಾ ಮೇಡಮ್ ಈಗ ಕಲೆಕ್ಟ್ ಆಗಿರೋದೆಲ್ಲ?
ಈ ದುಡ್ಡು ಇಲ್ಲಿ ಇಟ್ಟಿದ್ದೀರಮ್ಮ, ಯಾವನ ಕದ್ಕೊಂಡು ಹೋದ್ರೆ ಏನು ಮಾಡ್ತೀರಾ?
ಅವರೇ ಅವರೇ ಕಲೆಕ್ಟ್ ಮಾಡ್ಕೊಳ್ತಾರೆ.
ಎಲ್ಲಿದೆ? ಯಾರ ಹತ್ರ ಇದೆ ದುಡ್ಡು?
ಕಟ್ಬಿಟ್ಟಿದ್ದೀವಿ ಸರ್, ಇವಾಗಿಲ್ಲ, ಇವತ್ತಿನ ಮಾತ್ರ ಇದೆ.
ಹಾ, ಇವತ್ತಿಂದವ್ರೆ ಎಷ್ಟು ದಿನದ್ದಿದೆ?
ಹಂಡ್ರೆಡ್ ರುಪೀಸ್ ಇಲ್ಲ ಇದೆ ಸರ್.
ಅಂದರೆ ಇವತ್ತು ಮೂರನೇ ತಾರೀಕು.
ಎಲ್ಲಿಟ್ಟಿದ್ದೀರಾ?
ಇಲ್ಲ.
ಅದ್ರದ್ದು ಬಿಲ್ಸ್ ತೋರಿಸಿ.
ಏ ಅಮ್ಮ, ನಿನ್ನ ಹೆಸರೇನು?
ನೂರ ಇಷ್ಟ ಸರ್.
ನೂರೇಶ.
ಹ್ಞೂ, ಹೌದು ಸರ್.
ಇವತ್ತು ಮೂರನೇ ತಾರೀಕು. ಮಂತ್ಲಿ ಅಂದ್ರೆ ಲಾಸ್ಟ್ ಎಂಡ್ ಕಟ್ಬೇಕಲ್ಲ.
ಐದನೇ ತಾರೀಕು ಒಳಗಡೆ ಕಟ್ಟಿ ಇದು ಸ್ಟಾಟಿಸ್ಟಿಕಲ್ ಡಿಪಾರ್ಟ್ಮೆಂಟ್ಗೆ ಮೇಲ್ ಮಾಡ್ತೀವಿ ಸರ್.
ಐದನೇ ತಾರೀಕು ಒಂದರಿಂದ ಐದು ಐದು ಎಷ್ಟು ಬಂದಿರ್ತದೆ?
ಅಲ್ಲಲ್ಲ ಸರ್, ಲಾಸ್ಟ್ ಮಂತದ್ದು ಸರ್.
ಓ, ಲಾಸ್ಟ್ ಮಂತ್ ತಗೊಂಡು ಇಲ್ಲಿ ಇವಾಗ ಇಲ್ಲಿಂದ ಮತ್ತೆ ನೆಕ್ಸ್ಟ್ ಮೂರನೇ ತಾರೀಕು ಕಟ್ಟಲ್ಲ.
ಲಾಸ್ಟ್ ಮಂತದ್ದು ಎಲ್ಲ ಕಟ್ಟಿ ಐದನೇ ತಾರೀಕು ಒಳಗಡೆ.
ಬರ್ಕೊಳ್ಳಿ, ಇದು ಸಂಪತ್, ಇದು ಬರ್ಕೊಳ್ಳಿ.
ಸರ್, ಅದು ಹಾಗೆ
ಡೈಲಿ ಡೈಲಿ ಪೇಮೆಂಟ್ ಮಾಡಿಲ್ಲ ಅಂತ violation of financial code labour.
daily daily payment. ಹಾಂ,
ಶ್ರೀನಿವಾಸಪುರದಿಂದ ಬಂದಿದ್ದು.
ರೆಮಿಟೆನ್ಸ್ ಸರ್.
ಐವತ್ತು ಸಾವಿರ ಈಗ ಆಗ್ತದೆ ನಿಮಗೆ.
ಹಾಂ, ನಮ್ಮ ಅಣ್ಣ ಹಾಕ್ಬೇಕು ಸರ್.
ಯಾವಾದ್ರಲ್ಲಿ
ಯಾವುದಕ್ಕೆ ನಾವು ಅರ್ಜೆಂಟ್ ನನ್ನ ಮಗನ ಫೀಸ್ ಕಟ್ಟಬೇಕಿತ್ತು ಸರ್, ಅದಕ್ಕೆ.
ನಿಮ್ಮ ಪರ್ಮಿಷನ್ ತಗೊಂಡಿದ್ಯಾ ಹೈಯರ್ ಆಫೀಸರಿಂದ?
ಒಂದು ಕಾಪಿಗೆ ಫಿಫ್ಟಿ ರುಪೀಸ್ ಸರ್. ಹಳೇದು.
ಅಲ್ಲಿದ್ವಿ ನಾವು, ಅದು ಅಂಗಡಿ ಸರ್.
ನಿನ್ K C S conduct rules ಗೊತ್ತಾ?
ಇಲ್ಲ ಸರ್.
ಅವ್ರಿಗೆಲ್ಲ ಅಪ್ಲೈ ಮಾಡಿ. K C S conduct rules ಗೊತ್ತಿಲ್ಲ ಅವ್ರಿಗೆ. ಲಕ್ಷಾಂತರ ಅಮ್ಮವರು ಅಕ್ಕ ಅವರು ಎಲ್ಲ ಕೊಟ್ಟರು ಅಂತ. ನೀವೇನೋ ಇದೆಯಮ್ಮ,
ನಾನು diploma in health inspector training ಮಾಡಿದ್ದೀನಿ ಸರ್.
ಹೆಲ್ತ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿ ಕೆಲಸ ಶುರು ಮಾಡಿದ್ದೀರಾ?
ಕೆನರಾ ಬ್ಯಾಂಕ್ಗೆ
ಇಲ್ಲ ಸರ್, ನನ್ನ ಮಗಂದೇನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು ಸರ್, ಕಾಲೇಜಲ್ಲಿ ಕಟ್ಟಬೇಕು.
ಪರ್ಮಿಷನ್ ತಗೋಬೇಕು.
ಅದು ಗೊತ್ತಿರಲಿಲ್ಲ ಸರ್, ತೊಗೊಂಡಿದ್ದೆ ಅದೇ.
ನಂಗೆ ಗೊತ್ತಿಲ್ಲ ಅಂದ್ರೆ ಟ್ರಾನ್ಸಾಕ್ಷನ್ ಲಕ್ಷಗಟ್ಟಲೆ ಟ್ರಾನ್ಸಾಕ್ಷನ್ ಮಾಡ್ತೀರ.
ಎಲ್ಲಿದ್ದೀರಿ ನೀವು ಹೆಲ್ತ್ ಇನ್ಸ್ಪೆಕ್ಟರ್?
ಇಲ್ಲ ಸರ್.
ಅವ್ರು ಬಸ್ ಸ್ಟ್ಯಾಂಡ್ಗೆ ಹೋಗಿಲ್ಲ ಮೂರು ವರ್ಷದಿಂದ.
ಸರ್, ಬೆಳಗ್ಗೆ ತೊಗೊಂಡಿದ್ದೀವಿ ಸರ್. ಅದು ಗೌರ್ಮೆ ಇವ್ರಿಗೆ ಡಿಪೋಗೆ ಸೇರಿರುತ್ತೆ ಸರ್.
ನೀನು ಯಾವ್ಯಾವ ಡಿಪಾರ್ಟ್ಮೆಂಟ್ ಹೋಗಿದ್ದೆ ಅಷ್ಟು ಲಿಸ್ಟ್ ಕೊಡು, ನಾವೆಲ್ಲ ಡಿಪಾರ್ಟ್ಮೆಂಟ್ಗೆ ಹೋಗ್ತೀವಿ.
ತಾಲೂಕು ಆಫೀಸ್ಗೆ ಹೋಗಿ ನೋಡ್ತೀವಿ ಸರ್, ಮತ್ತು ಐ ಬಿಗೂ ನೋಡಿ ಎಲ್ಲ ಕ್ಲಿಯರ್ ಮಾಡ್ತೀವಿ ಎಲ್ಲ.
ನೋಡ್ತೀನಿ I B ಏನಿದೆ ಅಂತ. ಯಾವ್ದು ಕಲ್ಲು ಇಟ್ಟಿರ್ಬೇಕು. ಕೋಲಾರ ಕಲ್ಲು ಇಟ್ಟಿದ್ರು ಮೊನ್ನೆ ನಾವು ಬಂದಾಗ ಚೇರ್ಗೆ. ಅದು ಸ್ವಲ್ಪ ಜವಾಬ್ದಾರಿ ಇರ್ಬೇಕಮ್ಮ.
ಆಫೀಸರ್.